Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ಕೂಡ ಎಲ್ಲ ಜಾಬ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಮನೆಗೆ ಹೋದ ತಕ್ಷಣ ಯಾಕೋ ತುಂಬ ಹಸಿವು ಅನ್ನಿಸ್ತಾಯಿತ್ತು. ಮಧ್ಯಾಹ್ನ ಲೈಟಾಗಿ ಊಟ ಮಾಡಿದ್ದೆ, ಆದರೂ ಕೂಡ ಯಾಕೋ ಹಸಿವು ಅನ್ನಿಸ್ತಾಯಿತ್ತು. ಹಾಗಾಗಿ ಸ್ವಲ್ಪ ಟೀ ಮತ್ತು ಬನ್ ತಿಂದ್ಬಿಟ್ಟು ಆಮೇಲೆ ಮುಂದಿನ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಮನೆಗೆ ಹೋದ ತಕ್ಷಣ ಟೀ ಮಾಡಿಬಿಟ್ಟು, ಸೊ ಎಲ್ರಿಗೂ ಟೀ ಮಾಡಿದೆ ಒಂದೇ ಸಲನೇ. ಸ್ವಲ್ಪ ಲೇಟಾಗಿ ಊಟ ಮಾಡೋಣ ಇವತ್ತು ಅಂತ ಅಂದ್ಕೊಂಡು ಟೀ ಮಾಡಿ, ಹಾಗೆಯೇ ಬನ್ನಿತ್ತು, ಎಲ್ಲರೂ ಟೀ ಮತ್ತು ಬನ್ನನ್ನು ತಿಂದ್ವಿ. ಆವಾಗ ಒಂದು ಸ್ವಲ್ಪ ಎನರ್ಜಿ, ಆಫೀಸಿಂದ ಬಂದ ತಕ್ಷಣ ನಮಗೂ ಕೂಡ ಒಂದು ಬ್ರೇಕ್ ಬೇಕಲ್ವ, ಹಾಗಾಗಿ ಬನ್ ತಿಂದರೆ ಒಂದು ಸ್ವಲ್ಪ ಎನರ್ಜಿ ಸಿಗುತ್ತೆ ಟೀ ಮತ್ತು ಬನ್ ತಿಂದರೆ. ಆಮೇಲೆ ಬೇರೆ ಅಡುಗೆ ಕೆಲಸಗಳೆಲ್ಲ ಮಾಡ್ಕೋಬೋದು. ನೆಕ್ಸ್ಟ್ ನಮಗೆ ಹಶ್ವಾಗೋಷ್ಟೊತ್ತಿಗೆ ಊಟ ಮಾಡ್ಕೊಳ್ಳೋದಕ್ಕೆ, ಅಡುಗೆ ಮಾಡೋದಕ್ಕೆ ಒಂದು ಸ್ವಲ್ಪ ಶಕ್ತಿ ಬರಲಿ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ರಿಲ್ಯಾಕ್ಸ್ ಮಾಡಿ ಈಗ ತಿಂತಾಯಿದ್ದೀನಿ. ನಾನು ತುಂಬ ರೇರು ಕಾಫಿ ಟೀ ಜೊತೆಗೆ ಜಾಸ್ತಿ ನಾನು ಬ್ರೆಡ್ಡು, ಬನ್ನು, ಬಿಸ್ಕೆಟ್ಗಳು ಇವೆಲ್ಲ ತಿನ್ನೋಕೆ ಅಷ್ಟು ಇಷ್ಟಪಡೋದಿಲ್ಲ. ಕಾಫಿ ಇದ್ದರೆ ಕಾಫಿನೇ ಕುಡಿಬೇಕು, ಟೀ ಅಂದರೆ ಟೀನೇ ಕುಡಿಬೇಕು. ಜೊತೆಗೇನು ಅದಕ್ಕೆ ಅಂದರೆ ಏನಾದರೂ ಖಾರ ಇತ್ತರೆ ಓಕೆ, ಖಾರ ಐಟಮ್ಸು ಅಥವಾ ಸ್ನ್ಯಾಕ್ಸು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಬಟ್ ಈ ಥರ ಬ್ರೆಡ್ಡು ಬಿಸ್ಕೆಟೆಲ್ಲ ಟೀ ಒಳಗಡೆ ಹತ್ಕೊಂಡು ತಿನ್ನೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ. ಬಟ್ ಸಮ್ಟೈಮ್ಸ್ ಯಾವಾಗಲಾದರೂ ಒಂದೊಂದು ಸಲ ತುಂಬ ರೇರಾಗಿ ಏನಾದರೂ ಬ್ರೇಕ್ ಬೇಕು ಅಂದಾಗ, ಇಲ್ಲ ಹಸಿವಾಗ್ತಿದ್ದಾಗ ಈ ಥರ ಮಾಡ್ಕೊಳ್ತೀನಿ ಅಷ್ಟೇನೆ. ಬಟ್ ನಿಮಗೆಲ್ಲ ಯಾವ ಥರ ತಿನ್ನೋಕ್ಕೆ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆಯೇ ನೆಕ್ಸ್ಟು ಇವತ್ತು ನಾನು ಬಜ್ಜಿ ಮಾಡ್ತಾಯಿದ್ದೀನಿ. ಬಾಳೆಕಾಯಿ ತೊಗೊಂಬಂದಿದ್ದೆ. ಸೊ ಆಫೀಸಿಂದ ಬರಬೇಕಾದ್ರೇ ನಾನು ಮನೆಗೆ ಏನೇನು ಬೇಕೋ ತರಕಾರಿಗಳು ಅದನ್ನೆಲ್ಲನೂ ತೊಗೊಂಬಂದ್ಬಿಡ್ತೀನಿ ಒಂದೇ ಸಲನೇ. ಅಂದರೆ ಕಂಪ್ಲೀಟಾಗಿ ಒಂದು ವಾರಕ್ಕಾಗೋಷ್ಟು ತರೋದಿಲ್ಲ, ಆ ಟೈಮ್ಗೆ ನೆಕ್ಸ್ಟು ಒಂದು 2 ಡೇಸ್ಗೆ ಎಷ್ಟು ಬೇಕಾಗುತ್ತೆ ತರಕಾರಿ. ಯಾಕಂದರೆ ತುಂಬ ದೂರ ಏನು ಹೋಗೋಷ್ಟು ಇರೋಲ್ವಲ್ಲ, ಆಫೀಸಿಂದ ಬರ್ತಾ ಹೇಗೋ ತರಕಾರಿ ಅಂಗಡಿಗಳಿರುತ್ತೆ, ಹಂಗೇ ತೊಗೊಂಡು ಬಂದುಬಿಡ್ತೀವಿ. ಒಂದು ವಾರಕ್ಕೆಲ್ಲ ತೊಗೊಂಬಂದ್ಬಿಟ್ರೆ ಆ ತರಕಾರಿ ಯೂಸೇ ಮಾಡಿರಲ್ಲ, ಹಂಗೆ ಹಾಳಾಗಿಬಿಡುತ್ತೆ. ಹಾಗಾಗಿ ಆ ಟೈಮ್ಗೆ ಏನು ಬೇಕೋ ಒಂದು ನೈಟ್ಗೆ ಬೆಳಗ್ಗೆಗೆ ಆಗೋಷ್ಟು ಅಥವಾ ಒಂದು 2 ಡೇಸ್ಗೆ ಆಗೋಷ್ಟು ಏನು ಬೇಕೋ ತೊಗೊಂಡು ಬಂದುಬಿಡ್ತೀನಿ ಬರುವಾಗಲೇ. ಸೊ ಹಾಗಾಗಿ ನಾನು ಇವತ್ತು ಬೆಳಗ್ಗೆ ಮಸ್ಕಾಯಿ ಸಾಂಬಾರು ಮಾಡಿದ್ದೆ. ಸೊ ಮಸ್ಕಾಯಿ ಸಾಂಬಾರು ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಸಾಂಬಾರು ಪುಡಿ ಎಲ್ಲ ಏನು ಹಾಕಿರಲ್ಲ, ಜಸ್ಟು ಮಸಿಯೋದಷ್ಟೇ. ತುಂಬ ಈಸಿ, ಬೇಗ ಆಗುತ್ತೆ. ಅದೇ ಸಾಂಬಾರು ಇತ್ತು ಇವಾಗ, ಅದಕ್ಕೆ ನಂಚ್ಕೊಳ್ಳೋಕೆ ಏನಾದರೂ ಮಾಡೋಣ ಅಂಥೇಳಿ. ತುಂಬ ದಿನ ಆಗಿತ್ತು ಬಜ್ಜಿ ಬೋಂಡ ಎಲ್ಲ ಮಾಡಿ ಮನೇಲಿ, ಅಂದರೆ ದೀಪಾವಳಿ ಹಬ್ಬದ ಟೈಮಲ್ಲಿ ಮಾಡಿದ್ದು, ಆಮೇಲೆ ಮತ್ತೆ ಮಾಡಿರಲಿಲ್ಲ. ಇವತ್ತು ಬಾಳೆಕಾಯಿ ತೊಗೊಂಬಂದು ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಕಡಲೆ ಹಿಟ್ಟು ಮತ್ತು ಖಾರದ ಪುಡಿ, ಇವಾಗ ಸೋಡಾ ಹಾಕ್ಕೋತಾ ಇದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಅರಿಶಿನ ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಜ್ಜಿ ಹಾಕೋದು ಅಷ್ಟೇ. ತುಂಬ ಈಸಿ ಅಲ್ವಾ? ಸೊ ತುಂಬ ಈಸಿನೇ, ನೋಡೋದಕ್ಕೆ ಎಲ್ಲನೂ ಈಸಿ ಅನ್ನಿಸ್ತಿರುತ್ತೆ, ಬಟ್ ಮಾಡಬೇಕಾದ್ರೆ ಕಷ್ಟ ಅಂತಲೂ ಅನಿಸುತ್ತೆ ಕೆಲವೊಂದು ಸಲ, ಯಾಕಂದರೆ ತುಂಬ ಹೊತ್ತು ನಿಂತ್ಕೊಂಡೇ ಇರಬೇಕಲ್ಲ ಮಾಡಬೇಕಾದ್ರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾಡಬೇಕು. ಮನೆಯವ್ರಿಗೆಲ್ಲರ್ಗು ಅವ್ರಿಗೇನೇನು ಬೇಕೋ ಅಚ್ಚುಕಟ್ಟಾಗೆಲ್ಲ ಮಾಡಿಕೊಡ್ಬೇಕಲ್ವ. ನಮಗೆ ಬರೀ ನಮ್ಮದನ್ನೇ ನೋಡ್ಕೊಂಡಿದ್ರೇನು ಆಗೋದಿಲ್ಲ. ಸೊ ಮನೆಯವರು ಕೂಡ ಇಂಪಾರ್ಟೆಂಟು. ಸೊ ಯಾರಿಗೇನೇನು ಇಷ್ಟ ಅದನ್ನೆಲ್ಲನೂ ಮಾಡಿಕೊಡ್ಬೇಕು. ಸೊ ಮಾಡಿಕೊಟ್ರೆ ನಮಗೂ ಒಂಥರ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್. ನಮಗೋಸ್ಕರ ನಾವು ಏನಾದರೂ ಮಾಡ್ಕೊತೀವಿ ಅಂತಂದರೆ ಸೋಂಬೇರಿ ಬೀಳ್ತೀವಿ, ಅಯ್ಯೋ ಅದು ಮಾಡ್ಕೋಬೇಕಾ ಇದು ಮಾಡ್ಕೋಬೇಕಾ. ನನಗೆ ಒಂದೊಂದು ಸಲ ಹಾಗೆ ಅನಿಸ್ಬಿಡುತ್ತೆ, ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಳ್ತಾ ಇರ್ತೀನಿ. ಆದರೆ ಆ ಟೈಮ್ಗೆ ಅಯ್ಯೋ ಯಾರು ಮಾಡ್ಕೊಂಡು ತಿಂತಾರೆ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ, ಏನೂ ಮಾಡ್ಕೊಳ್ಳೋದೇ ಇಲ್ಲ. ಅದೇ ಮನೇಲಿ ಏನಾದರೂ ಕೇಳಿದ್ರೆ ಇಂಥದ್ದು ಮಾಡು ಅಂತ ಏನಾದರೂ ಕೇಳಿದಾಗ ನಂಗೆ ಎಷ್ಟೇ ಸುಸ್ತಾಗಿದ್ರೂ ಪರವಾಗಿಲ್ಲ ಅದನ್ನು ಮಾಡಿಕೊಡ್ತೀನಿ, ಆ ಥರ. ಸೊ ನನ್ನ ಥರನೇ ಅಲ್ವಾ ಎಲ್ಲ ಹೆಣ್ಮಕ್ಳು ಕೂಡ ಇದೇ ಥರ ಯೋಚನೆ ಮಾಡ್ತೀರ ಅಲ್ವಾ. ಸೊ ನಮಗೋಸ್ಕರ ನಾವೇನೂ ಮಾಡ್ಕೊಳ್ಳೋದೇ ಇಲ್ಲ. ಅದೇ ಮನೆಯವ್ರು ಕೇಳಿದ ತಕ್ಷಣ, ಅದರಲ್ಲೂ ಹಸ್ಬೆಂಡು ಮಕ್ಕಳು ಕೇಳಿದ ತಕ್ಷಣ ಮಾಡಿಕೊಟ್ಬಿಡ್ತೀವಿ ಅಲ್ವಾ. ಅದೇ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಬಂದಿರೋ ಅಂಥ ಒಂದು ಕಲೆ ಅಂತಲೇ ಹೇಳ್ಬೋದು. ಓಕೆ, ಇವಾಗ ಹಿಟ್ಟೆಲ್ಲ ರೆಡಿಯಾಗಿದೆ, ಬಜ್ಜಿ ಹಿಟ್ಟೆಲ್ಲ ರೆಡಿಯಾಗಿದೆ. ಬಾಳೆಕಾಯಿನ ಕಟ್ ಮಾಡ್ಕೊಳ್ಳೋದು, ಒಂದೇ ಬಾಳೆಕಾಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಹಾಗೆ ಎತ್ತಿಡ್ತೀನಿ. ಇದಕ್ಕೆ ಈಗ ಸಿಪ್ಪೆ ಸುಲ್ಕೊಳ್ತಾ ಇದ್ದೀನಿ. ನಾನು ನೀಟಾಗಿ ಈ ಥರ ಪೀಲರ್ ಇರುತ್ತಲ್ವ ಅದರಲ್ಲೇ ಸಿಪ್ಪೆ ಸುಲ್ಕೊಳ್ತೀನಿ. ಸುಲ್ಕೊಂಡು ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡು ಬಾಳೆಕಾಯಿ ಬಜ್ಜಿ ಮಾಡ್ಕೊಳ್ಳೋಂಥದ್ದು. ನನಗೆ ಎಸ್ಪೆಷಲಿ ಬಾಳೆಕಾಯಿ ತುಂಬ ಇಷ್ಟ. ಬಾಳೆಕಾಯಿ ಪಲ್ಯ ಮಾಡೋದಾಗಿರ್ಬೋದು, ಅಥವಾ ಬಾಳೆಕಾಯಿ ಇದು ಫ್ರೈ ಮಾಡ್ತೀವಲ್ವ, ತವಾ ಫ್ರೈ ಆ ಥರದ್ದು, ಹಾಗೆ ಬಾಳೆಕಾಯಿ ಬಜ್ಜಿ, ಇವೆಲ್ಲನೂ ನನ್ನ ಫೇವ್ರೇಟ್ಸು. ಹಾಗಾಗಿ ಯಾವಾಗಲಾದ್ರೂ ಒಂದೊಂದು ಸಲ ಮಾಡ್ತಾಯಿರ್ತೀನಿ. ಇನ್ನೊಂದು ಬಾಳೆಕಾಯಿ ಹಾಗೇ ಇದೆ, ನೋಡೋಣ ಅದರಲ್ಲಿ ಏನಾದರೂ ಪಲ್ಯ ಏನಾದರೂ ಮಾಡೋದಾ ಅಥವಾ ಫ್ರೈ ಮಾಡೋದಾ. ಬಾಳೆಕಾಯಿ ಮತ್ತು ಅದ್ರ ಜೊತೆಗೆ ಏನಾದರೂ ತರಕಾರಿ ಮಿಕ್ಸ್ ಮಾಡಿ ಮಾಡಿದ್ರೆ ಕೂಡ ಪಲ್ಯಗಳು ಚೆನ್ನಾಗಿರತ್ತೆ. ಸೊ ಸಣ್ಣಕ್ಕೆ ರೀತಿ ಹೆಚ್ಚಿಟ್ಕೊಂಡು ಇದ್ರ ಜೊತೆಗೆ ಇನ್ನೊಂದು ಆಲೂಗಡ್ಡೆ ಕೂಡ ಹಾಕ್ಕೊಳ್ತೀನಿ. ಸೊ ಆಲೂಗಡ್ಡೆ ಮತ್ತು ಬಾಳೆಕಾಯಿ ಬಜ್ಜಿ ಮಾಡಿಕೊಂಡ್ರೆ ಊಟಕ್ಕೆ ಚೆನ್ನಾಗಿರುತ್ತೆ. ಮುದ್ದೆ ಅಥವಾ ನೋಡಬೇಕು, ಇನ್ನೂ ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿಲ್ಲ. ಮುದ್ದೆ ಆದರೂ ಸರಿ, ರೈಸ್ ಆದರೂ ಸರಿ ಮಾಡ್ಕೊಂಡು ಬಿಡೋಣ. ಸಾಂಬಾರು ನೋಡ್ಕೊಳ್ತೀನಿ, ಸಾಂಬಾರು ಹೇಗಿರುತ್ತೋ ಹಾಗೆ ಮುದ್ದೆನಾ ಅಥವಾ ಸಾಂಬಾರಾ ಆಯಿತಾ ಅಥವಾ ರೈಸಾ ಅಂತ ನೋಡಬೇಕು. ರಾತ್ರಿ ಟೈಮಲ್ಲಿ ಬೆಳಗ್ಗೆ ನಾನು ಯಾವಾಗಲೂ ಸಾಂಬಾರು ಮಾಡಿಬಿಟ್ಟು ಹೋಗ್ತೀನಲ್ವ, ಯಾವಾಗ ಸಾಂಬಾರು ಮಾಡಿರ್ತೀನಿ ಬೆಳಗ್ಗೆ ಟೈಮು, ನೈಟು ಅದೇ ತಿಂತೀವಿ. ಇನ್ ಕೇಸ್ ಏನಾದರೂ ಬೆಳಗ್ಗೆ ನಾನು ಸಾಂಬಾರು ಮಾಡಿಲ್ಲ ಅಂದರೆ ನೈಟ್ಗೆ ಟಿಫನ್ ಐಟಮ್ಸೇ, ದೋಸೆ, ಚಪಾತಿ, ಇಡ್ಲಿಗಳು, ಪೊಂಗಲ್ಲು, ಬಿಸಿಬೇಳೆಭಾತು, ಉಪ್ಪಿಟ್ಟು ಈ ರೀತಿ ಮಾಡ್ಕೊತೀವಿ. ಸೊ ಇದು ಮಾಡ್ತಾ ಇರಬೇಕಾದ್ರೇ ವಿನಯ್ ವಿಜಯ್ ಬಂದುಬಿಟ್ಟು ಹಾಫ್ ಬಾಯ್ಲ್ ಮಾಡಿಕೊಡಿ ಅಂತ ಕೇಳಿದ್ರು. ಹಾಗಾಗಿ ಸರಿ ಹಾಫ್ ಬಾಯ್ಲ್ ಒಂದು ಮಾಡೋಣ ಅಂತ ಹೇಳಿ ಮಾಡಿಕೊಡ್ತೀನಿ. ಅವರಿಬ್ಬರಿಗೆ ತುಂಬ ಇಷ್ಟ ಇದು ಹಾಫ್ ಬಾಯ್ಲ್ ತಿನ್ನೋದಕ್ಕೆ. ನನಗೆ ಇದನ್ನ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ, ನಾನು ಇದನ್ನ ತಿನ್ನೋದು ಇಲ್ಲ. ಮಕ್ಳಿಗಾದರೆ ಮಾಡಿಕೊಡ್ತೀನಿ ಸಮ್ಟೈಮ್ಸ್. ಅವರು ಕೂಡ ಜಾಸ್ತಿ ಕೇಳಲ್ಲ ಇದನ್ನು, ರೇರಾಗಿ ಕೇಳ್ತಾರೆ. ಈವನ್ ಮೊಟ್ಟೆ ಆದರೆ ಅದೇ ಮೊಟ್ಟೆ ಆ ಕಡೆ ಈ ಕಡೆ ಬೇಯಿಸ್ಬಿಟ್ಟು ಅಂದರೆ ಇದೇ ಥರನೇ ತವಾ ಮೇಲೆ ಬ್ಯಾಕ್ ಸೈಡ್ ಬೇಯಿಸ್ಬಿಟ್ಟು ಕೊಟ್ಟು ಆ ಥರ ತಿನ್ನೋದಕ್ಕೆ ನಂಗೆ ಇಷ್ಟ, ಆ ಥರ ತಿಂತೀನಿ. ಮಕ್ಕಳಿಗೆ ಯಾವಾಗಲಾದ್ರು ಒಂದೊಂದು ಸಲ ಹಾಫ್ ಬಾಯ್ಲ್ ಕೇಳ್ತಾರೆ, ಆವಾಗ ಹಾಫ್ ಬಾಯ್ಲ್ ಮಾಡಿಕೊಡ್ತೀನಿ. ಇಲ್ಲಾಂದರೆ ನಾರ್ಮಲಾಗಿ ಎರಡು ಸೈಡ್ ಆಮ್ಲೆಟ್ ಥರನೇ ಮಾಡಿಕೊಡ್ತೀನಿ. ಇಲ್ಲಾಂದರೆ ಮೊಟ್ಟೆ ಬೇಯಿಸ್ಕೊಡೋದು. ಸೊ ಆ ಥರ ಏನಾದರೂ ಮಾಡ್ತೀನಿ. ಇಲ್ಲ ಮೊಟ್ಟೆ ಪಲ್ಯ ಮಾಡೋಂಥದ್ದು. ಈ ರೀತಿ ವಾರದಲ್ಲಿ ಒಂದು 2 ಸಲ 3 ಸಲನಾದರೂ ಮೊಟ್ಟೆನ ಮಾಡಿಕೊಡ್ತೀವಿ. ಅಂದರೆ ಅದರಲ್ಲಿ ಪ್ರೋಟೀನ್ಸ್ ಇರುತ್ತಲ್ವ, ಹಾಗಾಗಿ ಬೇಕಾಗುತ್ತೆ ನಮ್ಮ ಬಾಡಿಗೂ ಪ್ರೋಟೀನ್ಸ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ. ಸೊ ಇವಾಗ ಇದು ರೆಡಿ ಆಗಿದೆ. ನನಗೆ ಇದು ಇನ್ನೊಂದೇನು ಗೊತ್ತೇ, ತವೆ ಮೇಲೆ ಬರೋದೇ ಇಲ್ಲ, ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಈ ರೀತಿ ಏನದು ಫ್ರೈ ಎಲ್ಲ ಮಾಡ್ಕೋತೀವಲ್ಲ ಪ್ಯಾನು, ಆ ಥರದ್ರಲ್ಲಾದರೆ ಹಾಫ್ ಬಾಯ್ಲ್ ಚೆನ್ನಾಗಿ ಬರುತ್ತೆ. ಈವನ್ ಆಮ್ಲೆಟ್ಗಳು ಅಷ್ಟೇ ಇದರಲ್ಲೇ ಮಾಡ್ಕೊಳ್ತೀನಿ ನಾನು. ತವಾ ಮೇಲೆ ಮಾಡೋಕ್ಕೆ ಹೋದರೆ ಅದು ಫುಲ್ಲು ಹರಡ್ಕೊಂಬಿಡುತ್ತೆ, ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ಇದನ್ನೇ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಇವಾಗ ಇದು ರೆಡಿಯಾಗಿದೆ. ಅದು ಒಡಿದೇ ಇರೋಂಗೆ ಇದನ್ನು ಎತ್ತಿಟ್ಕೋಬೇಕು. ಅದೇನೋ ಮಕ್ಳಿಗೆ ಇಷ್ಟ ಇದನ್ನು ತಿನ್ನೋದಕ್ಕೆ, ನಾನೇನೋ ಒಂದು ಸಲ ಕೂಡ ಟೇಸ್ಟ್ ಮಾಡಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಇದೆಲ್ಲ ಆಗಿದೆ, ಬಜ್ಜಿ ಮಾಡ್ಕೊಂಡು ಬಿಡೋಣ. ಸೊ ಬಾಳೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಈ ಬಜ್ಜಿ ಏನು ಗೊತ್ತಾ, ಒಂದೊಂದು ಹಿಟ್ಟಲ್ಲಿ ಒಂದೊಂದು ಥರ ಬರುತ್ತೆ. ಸೊ ಒಂದೊಂದು ಭಾಗ್ಯಲಕ್ಷ್ಮಿ ಮತ್ತು ಅಂಗಡಿಯಲ್ಲಿ ಸಿಗುತ್ತಲ್ಲ, ಏನದು ಅಂದರೆ ಲೂಸ್ ಸಿಗುತ್ತೆ ನೋಡಿ ಕಡಲೆ ಹಿಟ್ಟು, ಅದು ಅದ್ರಲ್ಲಿ ಮಾಡಿದ್ರೇ ಒಂಥರ ಟೇಸ್ಟು. ಮತ್ತು ಈ ಭಾಗ್ಯಲಕ್ಷ್ಮಿ ಹಾಕಿ ಮಾಡಿದ್ರೇ ಒಂಥರ ಟೇಸ್ಟು. ಬೇರೆ ಬೇರೆದೇ ಪ್ರಾಡಕ್ಟ್ಸ್ ಬರುತ್ತಲ್ಲ, ಅದರಲ್ಲಿ ಒಂದೊಂದ್ರಲ್ಲಿ ಒಂದೊಂದು ಥರ ಟೇಸ್ಟ್ ಬರುತ್ತೆ ಬಜ್ಜಿ. ಬಟ್ ಜಾಸ್ತಿ ಚೆನ್ನಾಗಿರೋದು ಅಂದರೆ ಭಾಗ್ಯಲಕ್ಷ್ಮೀದು ಇದು ಚೆನ್ನಾಗಿದೆ ಕಡಲೆ ಹಿಟ್ಟು. ಹಾಗೆಯೇ ಲೂಸಲ್ಲಿ ಸಮ್ಟೈಮ್ಸ್ ತೊಗೊಂಬಂದಿರ್ತೀನಿ, ಅದರಲ್ಲಿ ಕೂಡ ಚೆನ್ನಾಗಿ ಬರುತ್ತೆ ಬಜ್ಜಿ ಬೋಂಡಗಳು ಎಲ್ಲನೂ. ಸೊ ಕೆಲವೊಂದು ಹಿಟ್ಟುಗಳಲ್ಲಿ ಚೆನ್ನಾಗಿ ಬರೋಲ್ಲ, ಒಂದೊಂದು ಸಲ ಅದು ಎಣ್ಣೆ ಜಾಸ್ತಿ ಕುಡಿಯುತ್ತೆ ಒಂದೊಂದು. ನೋಡೋಣ. ಇದು ಇವತ್ತು ಬೇರೆದು ಹಾಕಿದ್ದೀನಿ ಕಡಲೆ ಹಿಟ್ಟು, ಅಂದರೆ ನಾರ್ಮಲಾಗಿ ಯೂಸ್ ಮಾಡೋಂಥದ್ದಲ್ಲ. ಸೊ ಬೇರೆ ಕಡಲೆ ಹಿಟ್ಟು ಯೂಸ್ ಮಾಡಿದ್ದೀನಿ, ಇದು ಯಾವ ಥರ ಬರುತ್ತೆ ನೋಡೋಣ. ಸೊ ಇದಕ್ಕೆ ಬೇಕಿದ್ದರೆ ನಾವು ಎಳ್ಳು ಓಂಕಾಳು ಎಲ್ಲನೂ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೂ ಪರವಾಗಿಲ್ಲ, ಇದೇ ಥರನೇ ಮಾಡ್ಕೊಬೋದು. ಸೊ ನಮಗೆ ಆವಾಗ ಎಲ್ಲ ಒಂದೊಂದು ರೂಪಾಯಿಗೆ ಸಿಕ್ಕೋದು ಆವಾಗ ಈ ಥರ ಬಾಳೆಕಾಯಿ ಬಜ್ಜಿಗಳು, ಮತ್ತು ಅದಕ್ಕೆ ಚಟ್ನಿ ಆ ಥರ ಎಲ್ಲ ಮಾಡಿ ಕೊಡ್ತಾಯಿದ್ರು. ಅದು ತುಂಬ ಚೆನ್ನಾಗಿರ್ತಾಯಿತ್ತು, ಫುಲ್ಲು ತುಂಬ ಫ್ಲಫಿಯಾಗೆಲ್ಲ ಬರ್ತಾಯಿತ್ತು ಅದು ಬಾಳೆಕಾಯಿ ಬಜ್ಜಿಗಳು. ಇವಾಗ ಆ ಥರ ಯಾರೂ ಮಾಡೋದೇ ಇಲ್ಲ. ನಾವು ಆವಾಗ ಫಸ್ಟು ಮಹದೇವಪುರದಲ್ಲಿದ್ವಿ, ಆ ಟೈಮಲ್ಲಿ ಮಾರ್ತಾಯಿದ್ರಲ್ಲಿ 1 ರೂಪಾಯಿ ಅಷ್ಟೇ ಆವಾಗ. 1 ರುಪಿಗೆ ಒಂದು ಬಜ್ಜಿ ಕೊಡೋರು, 10 ರೂಪಾಯಿ ಇದ್ದರೆ 10 ಬಜ್ಜಿ ಸಿಕ್ಕೋದು. ಅದೆಲ್ಲ ಒಂದು ರೀತಿ ಮೆಮೊರೀಸ್. ಆ ಟೈಮಲ್ಲಿ ಈಸ್ಕೊಂಡು ತಿನ್ಬೇಕಂದ್ರೂ ಯೋಚನೆ ಮಾಡ್ತಾಯಿದ್ವಿ ನಾವು, ಆ ಥರ ಇದ್ದಂಥ ಪರಿಸ್ಥಿತಿಗಳವಾಗ.
ಇವಾಗೆಲ್ಲ ನೆನೆಸ್ಕೋಬೇಕು, ಹಳೇದನ್ನು ಯಾವತ್ತೂ ಮರಿಬಾರ್ದಲ್ವ, ಹಳೆ ದಿನಗಳನ್ನ ನೆನೆಸ್ಕೊಬೇಕು ಯಾವಾಗ್ಲೂ. ಸೊ ಹಳೇದನ್ನೆಲ್ಲ ಮರಿಬಾರ್ದು ಅನ್ನೋದು ನನಗೆ. ಮತ್ತು ಈಗ ಬಜ್ಜಿ ಎಲ್ಲನೂ ರೆಡಿ ಆಗ್ತಾಯಿದೆ. ಇದಾದಮೇಲೆ ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಡ್ತೀವಿ. 9 ಗಂಟೆ ಹತ್ತತ್ರ, ಇವಾಗ 8:30 ಆಗಿದೆ ಟೈಮು. ಇನ್ನು ಬಜ್ಜಿ ಹಾಕಿದ ತಕ್ಷಣ ಊಟ ಮಾಡಿಬಿಟ್ಟು ಮಲಗಿಬಿಡೋದು. ದಿನ ಹೆಂಗಾಗ್ಬಿಟ್ಟಿದೆ ಅಂದರೆ ಎಷ್ಟು ಬೇಗ ಬೇಗ ಹೋಗುತ್ತೆ. ಬೆಳಗ್ಗೆ ಎದ್ದೇಳ್ತೀವಿ, ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ, ಅಡುಗೆ ಮಾಡ್ತೀನಿ, ಮಕ್ಳಿಗೆ ಬಾಕ್ಸ್ ಕಟ್ತೀನಿ, ಆಮೇಲೆ ಒಂದಿಷ್ಟು ಪಾತ್ರೆಗಳು ಬಿದ್ದಿರುತ್ತೆ ತೊಳಿತೀನಿ, ಆಮೇಲೆ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ರೆಡಿ ಆಗಿಬಿಡ್ತೀನಿ. 9 ಗಂಟೆ ಆಗಿಬಿಡುತ್ತೆ ಅಷ್ಟೊತ್ತಿಗೆ, ಆಫೀಸ್ ಟೈಮ್ ಆಗಿಬಿಡುತ್ತೆ. ಎದ್ನೋ ಬಿದ್ನೋ ಅಂತ ಓಡ್ಕೊಂಡು ಆಫೀಸಿಗೆ ಬರ್ತೀನಿ. 9:05ಕ್ಕೆಲ್ಲ ಪಂಚ್ ಮಾಡಬೇಕು. 9:05ಕ್ಕೆಲ್ಲ ಪಂಚ್ ಮಾಡಿಲ್ಲ ಅಂದರೆ ಮತ್ತೆ ಲೇಟ್ ಪಂಚು, ಹಾಫ್ ಡೇ ಕಟ್ಟು ಹೀಗೆಲ್ಲ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಬೇಗ ಬೇಗ ಮಾಡ್ಕೊಂಬರ್ತೀವಿ. ಎಗೇನ್ ಇಲ್ಲಿ 9 ಗಂಟೆಯಿಂದ 6 ಗಂಟೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಮತ್ತು ಸಾಯಂಕಾಲ ಹೋಗ್ತೀನಿ, ಎಗೇನ್ ಮನೇಲಿರೋ ಕೆಲಸಗಳು ಮಾಡ್ಕೊಳ್ಳೋದು, ಊಟ ಮಾಡೋದು, ಅಡುಗೆ ಮಾಡೋದು, ಊಟ ಮಾಡೋದು, ಮತ್ತು ಮಲ್ಕೊಳ್ಳೋದು. ಒಂಥರ Busy life ಆಗಿಬಿಟ್ಟಂಗೆ ಆಗಿಬಿಟ್ಟಿದೆ. It's okay. ಇವಾಗ ಬಜ್ಜಿ ಎಲ್ಲ ರೆಡಿಯಾಗಿದೆ. ಇವಾಗ ಹಾಕ್ಕೊಂಡು ಊಟ ಮಾಡ್ಕೊಂಡು ಬಿಡೋಣ ಫಸ್ಟು. ಬೇಗನೆ ಸೊ ನೋಡಿ, ನೈಟ್ ಊಟ ಮಾಡಿದ್ವಾ, ಊಟ ಮಾಡಿ ಬೆಳಗ್ಗೆ ಹಾಗೇ ಹೋಯ್ತು ಅಷ್ಟು ಬೇಗ. ಬೆಳಗ್ಗೆ ಅಂತೂ ಇವಾಗ ಫುಲ್ ಚಳಿ ಅಲ್ವಾ, ಚಳಿಗಾಲದಲ್ಲಿ ಎದ್ದೇಳೋದೇ ಕಷ್ಟ. ಇನ್ನೂ ಬೆಚ್ಚಗೆ ಮಲ್ಕೊಂಡಿರೋಣ ಅಂತೀನಿ. ನಿಜವಾಗ್ಲೂ ನನಗೆ ಬೆಳಗ್ಗೆ ಟೈಮ್ ಹೆಂಗಾಗ್ಬಿಡುತ್ತೆ ಅಂದರೆ ಎದ್ದೇಳೋಕ್ಕೆ ಮನಸ್ಸಿರೋದಿಲ್ಲ. ಫಸ್ಟು ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತಲೇ ಅನ್ನಿಸ್ತಿರುತ್ತೆ. ಆದರೂ ಕೂಡ ನಾವು ಬೆಳಗ್ಗೆ ಬೇಗ ಎದ್ದೇಳ್ತೀವಲ್ವ, 4:30 5 ಗಂಟೆಗೆಲ್ಲ ಎದ್ಬಿಡ್ತೀವಿ. ಎಷ್ಟೇ ಕೆಲಸ ಇದ್ದರೂ ಕೂಡ 4:30 5 ಗಂಟೆಗಂತ ಎದ್ದೇಳಲೇಬೇಕು, ಇಲ್ಲಾಂದರೆ ಕೆಲಸಗಳಾಗೋದಿಲ್ಲ. ಬೆಳಗ್ಗೆ 4:30ಗೆ ಎದ್ದಿಲ್ಲ ಅಂದರೆ ಮುಗೀತು ನನ್ನ ಕತೆ. ಇಲ್ಲಾಂದರೆ 5 ಗಂಟೆಗೆ ಅಟ್ಲೀಸ್ಟ್ ಎದ್ದೇಳಲೇಬೇಕು. ಇಲ್ಲ ಅಂತಂದರೆ ನಾನು ಅವತ್ತು ಆಫೀಸಿಗೆ ಲೇಟೇ ಹೋಗೋದು, ಹಂಗಾಗ್ಬಿಡತ್ತೆ. ಆದರೂ ರೆಸ್ಟ್ ಬೇಕು ಮನುಷ್ಯನಿಗೆ, ರೆಸ್ಟು ಬೇಕು, ಜೊತೆಗೆ ಕೆಲಸನೂ ಇಂಪಾರ್ಟೆಂಟು, ಮನೆ ಜವಾಬ್ದಾರಿಗಳು ಇಂಪಾರ್ಟೆಂಟು, ಎಲ್ಲನೂ ಮಾಡ್ಕೊಂಡು ಹೋಗ್ಬೇಕಲ್ವ. ಸೊ ಬೆಳಗಿನ ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವಾಗ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಟಿಫನ್ ಬಂದುಬಿಟ್ಟು ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಗ್ ಬಿರಿಯಾನಿಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ, ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇವಿಷ್ಟನ್ನು ಹಾಕ್ಕೊಂಡು ಮಸಾಲ ಅಂದರೆ ಇದು ಗ್ರೀನ್ ಮಸಾಲೆ ಬರುತ್ತಲ್ಲ, ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಎಗ್ ಬಿರಿಯಾನಿ. ಒಂದು ಸ್ವಲ್ಪ ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಅದೆಲ್ಲ ಆಗಿದೆ ಅಲ್ವಾ, ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಮತ್ತು ಕಸೂರಿ ಮೇಥಿ, ಸೋಂಪು ಇವೆಲ್ಲನೂ, ಅಂದರೆ ಬಿರಿಯಾನಿ ಐಟಮ್ಸ್ ಏನೇನು ಬರುತ್ತಲ್ಲ ಅದನ್ನೆಲ್ಲನೂ ಹಾಕ್ಕೋತಾ ಇದ್ದೀನಿ. ನಮ್ಮ ಮನೇಲಂತೂ ವಿನಯ್ಗೆ, ವಿಜಯ್ಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಎಗ್ ಬಿರಿಯಾನಿ ಅಂದರೆ ಬಿರಿಯಾನಿ ಅಂದ್ರೇ ಫೇವ್ರೇಟು. ಅದರಲ್ಲೂ ಪಲಾವು, ಎಗ್ ಬಿರಿಯಾನಿ, ವೆಜ್ ಬಿರಿಯಾನಿಗಳು, ಚಿಕನು, ಮಟನು ಬಿರಿಯಾನಿಗಳಂದರೆ ಒಂದು ಸ್ವಲ್ಪ ತಿಂತಾರೆ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡಿರ್ತೀನಿ ನಾನು. ಈ ಥರ ಬಿರಿಯಾನಿಗಳೆಲ್ಲ ಮಾಡಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ. ಸೊ ಇವಾಗ ಅದು ಎಣ್ಣೆಯಲ್ಲಿ ಆನಿಯನ್ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದಷ್ಟೇ ಹಾಕ್ಕೊಂಡಿದ್ದೀನಿ. ಒಂದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದು ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುತ್ತಲ್ಲ ಆನಿಯನ್ನು, ಅಷ್ಟು ಚೆನ್ನಾಗಿ ಟೇಸ್ಟು ಇರುತ್ತೆ. ಹಾಗೆ ಇದೊಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಅಥವಾ ಮಧ್ಯಾಹ್ನ ಊಟಕ್ಕೆ, ನೈಟ್ಗೂ ಕೂಡ ಮಾಡ್ಕೊಬೋದು. ಬಿರಿಯಾನಿ ಯಾವಾಗ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ನಾನು ತುಂಬ ದಿನ ಆಗಿತ್ತು, ಈ ನಡುವೆ ಎಲ್ಲ ಪಲಾವ್ ಆ ಥರ ಎಲ್ಲ ಏನೂ ಮಾಡಿರಲಿಲ್ಲ. ಹಾಗಾಗಿ ಮೊಟ್ಟೆ ಇತ್ತು. ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗ್ತೀನಿ, ಏನಿರುತ್ತೋ ನೋಡೋದು, ನೋಡಿಕೊಂಡು ಸೊ ಅದಾದಮೇಲೆ ಹಾಗೆ ಡಿಸೈಡ್ ಮಾಡ್ಕೊಂಡು ಮಾಡೋದು. ಇದು ಒಂದು ಟೆನ್ಷನು, ನನಗಿರೋ ಟೆನ್ಷನ್ಗಳು ಸಾಕಾಗ್ದಿರ ಮತ್ತು ಬೆಳಗ್ಗೆ ಮಧ್ಯಾಹ್ನ ಅಡುಗೆ, ಬೆಳಗ್ಗೆ ಸಾಯಂಕಾಲ ಅಡುಗೆ ಏನು ಮಾಡಬೇಕು ಅನ್ನೋದೊಂದು ದೊಡ್ಡ ಟೆನ್ಷನು. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಎಲ್ಲರ ಹೆಣ್ಮಕ್ಳ ಪ್ರಾಬ್ಲಮ್ ಅದೇ ಅಲ್ವಾ. ಸೊ ಇವಾಗ ಅದಕ್ಕೆ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಮತ್ತು ಉಪ್ಪು ಇವಾಗಲೇ ಹಾಕ್ಬಿಡ್ತೀನಿ. ಯಾಕಂದರೆ ನಾವು ಇನ್ನು ನೆಕ್ಸ್ಟ್ ಐಟಮ್ಸ್ ಏನೇನು ಆ್ಯಡ್ ಮಾಡ್ತೀವಲ್ಲ ಅದಕ್ಕೆಲ್ಲ ಉಪ್ಪು ಹಿಡಿಬೇಕು. ಅದಕ್ಕೋಸ್ಕರ ಉಪ್ಪು ಇವಾಗಲೇ ಹಾಕಿಬಿಟ್ರೆ ಟೊಮೆಟೊಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಸಾರಿ ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಹಾಗಾಗಿ ಉಪ್ಪನ್ನೆಲ್ಲ ಇವಾಗಲೇ ಆ್ಯಡ್ ಮಾಡಿದ್ದೀನಿ. ಅಂದರೆ ಅದು ಫುಲ್ ಟೋಟಲ್ ಡಿಶ್ಗೆ ಎಷ್ಟು ಉಪ್ಪು ಬೇಕು ಅಟ್ ಎ ಟೈಮ್ ಹಾಕ್ಬಿಟ್ಟಿದ್ದೀನಿ. ಮತ್ತೆ ಮತ್ತೆ ನಾನೇನು ಅದಕ್ಕೆ ಉಪ್ಪನ್ನು ಆ್ಯಡ್ ಮಾಡೋದಿಲ್ಲ. ಸೊ ಈ ರೀತಿ ನಾನೊಂದು 1 kg ಆಗೋಷ್ಟು ಮಾಡ್ತೀನಿ ಅಂತಂದರೆ ಒಂದು 2 ಸ್ಪೂನಷ್ಟು ಉಪ್ಪನ್ನು ಹಾಕ್ತೀನಿ. ಇದು ಸೊ ನಾರ್ಮಲಾಗಿ ಹಾಕೋದ್ರಲ್ಲಿ. ಇಲ್ಲಾಂದರೆ ಭಾನುವಾರ ಟೈಮು ಒನ್ ಟೈಮ್ ಮಾತ್ರ ಚಿಕನ್ ಬಿರಿಯಾನಿ ಎಲ್ಲ ಮಾಡಿದಾಗ ಅದರಲ್ಲಿ ಒಂದು ಸ್ಪೂನ್ ಆ ಥರ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಇದು ಕಣ್ಣಳತೆಯಲ್ಲೇ ಗೊತ್ತಾಗ್ಬಿಡುತ್ತೆ, ನಾರ್ಮಲಾಗಿ ಡೈಲಿ ಮಾಡೋ ಅಡುಗೆ ಮಾಡ್ತಾನೆ ಇರ್ತೀವಲ್ಲ, ನೋಡ್ಕೊಂಡು ಮಾಡ್ಕೊಳ್ತೀನಿ. ಇವಾಗ ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೆ. ಸೊ ಬೇಯಿಸಿಟ್ಕೊಂಡಿರೋ ಮೊಟ್ಟೆನ ಇವಾಗಲೇ ಎಣ್ಣೆಗೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಬೇಕಿದ್ದರೆ ನಾವು ಎಣ್ಣೆಲಿ ಇದನ್ನು ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಬಿರಿಯಾನಿಗೆ ಆ್ಯಡ್ ಮಾಡ್ಬೋದು. ಇಲ್ಲ ಅಂತಂದರೆ ಪರವಾಗಿಲ್ಲ, ಮೊಟ್ಟೆನ ಬೇಯಿಸಿಟ್ಕೊಂಡು ಇವಾಗಲೇ ಆ್ಯಡ್ ಮಾಡಿಬಿಟ್ರೆ ಅದಕ್ಕೆ ನಾವೇನೇನು ಮಸಾಲೆ ಹಾಕ್ತೀವಿ ಅದೆಲ್ಲ ಮೊಟ್ಟೆ ಹಿಡ್ಕೊಳ್ಳುತ್ತೆ. ಅದು ಟೇಸ್ಟು ಮೊಟ್ಟೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇವಾಗಲೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಸಪ್ರೇಟಾಗಿ ಒಂದು ಬಾಣಲಿಯಲ್ಲಿ ನಾವು ಫ್ರೈ ಮಾಡ್ಕೊಂಡು ಕೂಡ ಹಾಕ್ಕೊಬೋದು, ಅದೊಂಥರನೂ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ.
ಸೊ ಮೊಟ್ಟೆ ಬೇಯಿಸ್ಕೋಬೇಕಾದ್ರೇ ನಾವು ಒಂದು ಸ್ವಲ್ಪ ಕಲ್ಲುಪ್ಪು ಅಥವಾ ಪುಡಿ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡ್ರೆ ಮೊಟ್ಟೆ ಒಡೆದೋಗೋದಿಲ್ಲ. ನಾರ್ಮಲಾಗಿ ನಾವು ಮೊಟ್ಟೆ ಬೇಯಿಸ್ಕೋಬೇಕಾದ್ರೆ ಇದು ನಾರ್ಮಲ್ ಪ್ರಾಬ್ಲಮ್ ಅಲ್ವಾ, ಮೊಟ್ಟೆ ಒಡೆದೋಗ್ಬಿಡುತ್ತೆ ಒಂದೊಂದು ಸಲ, ನೀರು ಬಿಟ್ಕೊಂಡ್ಬಿಡುತ್ತೆ, ಈ ರೀತಿ ಎಲ್ಲ ಆಗ್ತಿರುತ್ತೆ. ಅದಕ್ಕೋಸ್ಕರ ಉಪ್ಪು ಅಥವಾ ಅದೇ ಕಲ್ಲುಪ್ಪು ಅಥವಾ ಪುಡಿ ಉಪ್ಪನ್ನು ಹಾಕ್ಕೊಬೋದು. ಇಲ್ಲಾಂದರೆ ಈರುಳ್ಳಿ ಸಿಪ್ಪೆ ಬರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಬೋದು. ಹಾಕೋದ್ರಿಂದ ನಮಗೆ ಮೊಟ್ಟೆ ಒಡೆಯೋದಿಲ್ಲ, ಹಾಗೇ ಇರುತ್ತೆ. ಸೊ ಇದೇ ಥರನೇ ಫುಲ್ಲಾಗೇ ಇರುತ್ತೆ, ಯಾವುದೇ ಕಾರಣಕ್ಕೂ ಒಡ್ಕೊಳ್ಳೋದಿಲ್ಲ. ಹಾಗೆ ಉಪ್ಪನ್ನು ಕೂಡ ಅದು ಅಬ್ಸರ್ವ್ ಮಾಡುತ್ತೆ ಮೊಟ್ಟೆ. ಅದನ್ನು ಹಾಗೆ ನಾವು ಬೇಯಿಸಿರೋ ಮೊಟ್ಟೆನ ಹಾಗೆ ತಿನ್ಬೋದು. ಸೊ ನನಗೆ ಅದು ಕೂಡ ಇಷ್ಟನೇ. ಬೇಯಿಸಿರೋ ಮೊಟ್ಟೆ ಬಿಸಿ ಬಿಸಿಯಾಗಿರುತ್ತಲ್ಲ, ಅದನ್ನ ಕಟ್ ಮಾಡಿಕೊಂಡು ಅದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದು ಕೂಡ ತುಂಬಾ ಇಷ್ಟ ಆಗುತ್ತೆ. ಮತ್ತು ಸ್ಕ್ರಾಂಬಲ್ಡ್ ಎಗ್ಗು ಮತ್ತು ಈ ರೀತಿ ಮೊಟ್ಟೆ ಅಂದ್ರೇ ಇಷ್ಟ. ಅದರಲ್ಲಿ ಸುಮಾರು ವೆರೈಟೀಸ್ ಎಲ್ಲ ಮಾಡ್ಕೊಂಡು ತಿನ್ನೋದಕ್ಕೂ ಇಷ್ಟ ಆಗುತ್ತೆ. ಇವಾಗ ನಾನು ಇದಕ್ಕೆ ಏನು ನಾವು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಗ್ರೀನ್ ಮಸಾಲೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಗ್ರೀನ್ ಮಸಾಲೆ, ಈ ಒಂದು ಮಸಾಲೆ ನಾವೆಲ್ಲ ಬಿರಿಯಾನಿಗೂ ಯೂಸ್ ಮಾಡ್ಕೊಬೋದು, ಪಲಾವ್ಗೂ ಕೂಡ ಯೂಸ್ ಮಾಡ್ಕೊಬೋದು. ಪಲಾವ್ ಇದಿಷ್ಟೇ ಹಾಕಿ ನಾವು ಪಲಾವ್ ಮಾಡ್ಕೊಬೋದು. ಏನೂ ಇದಕ್ಕೆ ಡ್ರೈ ಮಸಾಲೆ ಆ್ಯಡ್ ಮಾಡ್ದಿರ ಇದಿಷ್ಟನ್ನೇ ಆ್ಯಡ್ ಮಾಡಿ ಕೂಡ ಪಲಾವ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರತ್ತೆ. ಗ್ರೀನ್ ಪಲಾವೆಲ್ಲ ಬರುತ್ತಲ್ಲ ಆ ರೀತಿ. ಇವಾಗ ಇದು ಮಸಾಲೆ ಅಂದರೆ ಹಸಿಯಾಗಿ ಮಸಾಲೆ ರುಬ್ಬಿದ್ವಲ್ಲ, ಹಾಗಾಗಿ ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಮಸಾಲೆ ಎಲ್ಲ ಸ್ವಲ್ಪ ಕುಕ್ ಆಗಬೇಕು. ಕುಕ್ ಆಗಿ ಅದು ಎಣ್ಣೆ ಎಲ್ಲ ಬಿಡ್ತಾ ಬರುತ್ತೆ. ಸೊ ಅಲ್ಲಿವರೆಗೂ ಇದನ್ನು ಒಂದು ಸ್ವಲ್ಪ ಕುಕ್ ಮಾಡ್ಕೋಬೇಕು. ಸೊ ಆವಾಗ ಟೇಸ್ಟು ತುಂಬ ಚೆನ್ನಾಗಿರತ್ತೆ. ಇದಕ್ಕೆ ಮೊಸರೆಲ್ಲ ಏನೂ ಆ್ಯಡ್ ಮಾಡೋದಿಲ್ಲ ನಾನು. ಮೊಸ್ರು ಹಾಕಿದ್ರೆ ಅದೊಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ. ಆ್ಯಂಡ್ ಮೊಸರನ್ನ ಆ್ಯಡ್ ಮಾಡಬಾರ್ದು ಕೂಡ ಅಲ್ವಾ ಅಡುಗೆಗಳಿಗೆ, ಅದು ವಿಷ ಅಂತ ಹೇಳ್ತಾರೆ. ಹಾಗಾಗಿ ಅಷ್ಟಾಗಿ ನಾನು ಪ್ರಿಫರ್ ಮಾಡಲ್ಲ ಮೊಸರು ಆ್ಯಡ್ ಮಾಡೋದಕ್ಕೆ. ಈಗ ಇದಕ್ಕೆ ನಾನು ಬಿರಿಯಾನಿ ಮಸಾಲಾನ ಆ್ಯಡ್ ಮಾಡಿಕೊಂಡೆ. ಬಟ್ ಅದು ವಿಡಿಯೋ ಆಗಿದೆ ಅಂದ್ಕೊಂಡೆ, ವಿಡಿಯೋನೇ ಆಗಲಿಲ್ಲ. ಹಾಗೇನು ಮತ್ತೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಬಿರಿಯಾನಿ ಮಸಾಲೆ ಹಾಕ್ಕೊಂಡು ಅದೊಂದು ಸ್ವಲ್ಪ ಮಸಾಲೆ ಎಲ್ಲ ಕುಕ್ ಆಗೋವರೆಗೂ ಬೇಯಿಸ್ಕೊಂಡು ಈಗ ಇದಕ್ಕೆ ನಾನು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ಲೋಟ ಅಕ್ಕಿ ತೊಗೊಂಡಿರ್ತೀವಲ್ಲ ಅದಕ್ಕೆ ಡಬ್ಬಲು. ನಾನಿವಾಗ 3 ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಸೊ 3 ಲೋಟ ಅಕ್ಕಿಗೆ 6 ಲೋಟ ಅಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ಸೊ ನೀರೆಲ್ಲ ಇವಾಗ ಕುದಿಯೋಕ್ಕೆ ಬಂದಿದೆ. ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು. ಸೊ ಬೇಕಿದ್ದರೆ ಖಾರದ ಪುಡಿ ಆ್ಯಡ್ ಮಾಡ್ಕೋಬೋದು. ಸೊ ಆಲ್ಮೋಸ್ಟ್ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ, ಹಾಗಾಗಿ ಮತ್ತು ಬಿರಿಯಾನಿ ಮಸಾಲೆ ಕೂಡ ಹಾಕಿರೋದ್ರಿಂದ ಖಾರದ ಪುಡಿ ಏನು ಬೇಕಾಗೋದಿಲ್ಲ. ಟೇಸ್ಟ್ ನೋಡ್ಕೊಂಡು ಬೇಕಿದ್ದರೆ ಒಂದು ಸ್ವಲ್ಪ ಹಾಕ್ಕೊಬೋದು. ಇವಾಗ ಅಕ್ಕಿ ಎಲ್ಲನೂ ಆ್ಯಡ್ ಮಾಡ್ತಾಯಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಚೆನ್ನಾಗಿ ಬೆಂದರೆ ಆಯಿತು, ಬೇಗ ಬಿಸಿ ಬಿಸಿಯಾಗಿ ಈಗ ಬಿರಿಯಾನಿ ರೆಡಿ ಆಗುತ್ತೆ.
ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಯಾರೆಲ್ಲ ಈ ಒಂದೊಂದು ಟೈಮಲ್ಲಿ ತಿನ್ನಲ್ವಲ್ಲ ನಾನ್ ವೆಜ್ಜು ಅದೆಲ್ಲನೂ, ಸೊ ಅವರು ಕೂಡ ತಿನ್ಬೋದು. ಅಂದರೆ ಮೊಟ್ಟೆ ಕೂಡ ಇವಾಗೆಲ್ಲ ವೆಜ್ ಅಂತ ಹೇಳ್ತಾರೆ ಕೆಲವರು, ನಾನ್ ವೆಜ್ ಅಂತಾರೆ, ಏನೋ ಗೊತ್ತಿಲ್ಲ. ಬಟ್ ನಾವು ಶನಿವಾರ ಒಂದಿನ ಬಿಟ್ಟು ಇನ್ನೆಲ್ಲ ವಾರವೂ ತಿಂತೀವಿ. ಶುಕ್ರವಾರನೂ ತಿನ್ನಲ್ಲ. ಶುಕ್ರವಾರ, ಶನಿವಾರ, ಸೋಮವಾರ 3 ದಿನ ತಿನ್ನಲ್ಲ. ಇನ್ನೆಲ್ಲ ದಿನವೂ ನಾನ್ ವೆಜ್ ತಿಂತೀವಿ. ಸೊ ಈಗ ಫೈನಲಿ ರೆಡಿಯಾಗಿದೆ ಮೊಟ್ಟೆ ಬಿರಿಯಾನಿ. ಅದು ಕಲರಂತೂ ತುಂಬಾ ಚೆನ್ನಾಗಿದೆ. ಕಲರ್ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಬಿರಿಯಾನಿ ಚೆನ್ನಾಗಿದೆಯಾ ಇಲ್ವಾ ಅಂತ. ಸೊ ಸೂಪರಾಗಿ ಬಂದಿದೆ ಟೇಸ್ಟ್ ಎಲ್ಲನೂ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಈಗ ಬಿರಿಯಾನಿ ಎಲ್ಲ ರೆಡಿಯಾಗಿದೆ. ಮಕ್ಕಳಿಗೆಲ್ಲ ಬಾಕ್ಸ್ ಕಟ್ಕೊಟ್ಬಿಟ್ಟು, ಹಸ್ಬೆಂಡ್ಗೆ ಬಾಕ್ಸ್ ರೆಡಿ ಮಾಡಿ, ನಂದು ಬಾಕ್ಸ್ ರೆಡಿ ಮಾಡಿಕೊಂಡು ಈಗ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನಾಗಿದೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ನನ್ನ ಕೆಲಸಗಳೆಲ್ಲ ಎಲ್ಲ ಕಂಪ್ಲೀಟ್ ಆಗಿದೆ. ನಾನು ಕೂಡ ಹೋಗಿ ಸ್ನಾನ ಮಾಡಿಕೊಂಡು ಬಂದು ರೆಡಿಯಾಗಿ ಆಫೀಸ್ಗೆ ಇವಾಗ ಹೊರಡ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವಿಡಿಯೋ ಜೊತೆಗೆ. Till then take care friends, bye.